Friends, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅದು ಯಾವುದು ಅಂತ ಅಂದರೆ Snap button machine. So ಈ ಒಂದು ಪ್ರಾಡಕ್ಟ್ನ ನಾನು ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಇದು ತುಂಬ ಯೂಸ್ಫುಲ್. ಸೊ ಹಾಗಾದರೆ ಆ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ ಅಲ್ವಾ? ಸೊ ಅದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ, ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ಈ ಪ್ರಾಡಕ್ಟ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲರ ಮನೆಗಳಿಗೂ ಯೂಸ್ಫುಲ್ ಆಗುವಂತಹ ಪ್ರಾಡಕ್ಟ್ ಮತ್ತು ಬೇಕಾಗುವಂತಹ ಪ್ರಾಡಕ್ಟ್ ಆಗಿದೆ. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡ್ತೀನಿ. ಓಕೆ, ಈ ಪ್ರಾಡಕ್ಟ್ನ ನಾನು ಆರ್ಡರ್ ಮಾಡಿದ್ದು ಮೀಶೋದಲ್ಲಿ. ಮತ್ತು ಇದನ್ನು ತುಂಬ ಜನ ತೊಗೊಂಡಿದ್ದಾರೆ ಈ ಒಂದು ಪ್ರಾಡಕ್ಟ್ನ. ಸೊ ನನಗೂ ಇದು ಅವಶ್ಯಕತೆ ಇದ್ದಿದ್ದರಿಂದ ನಾನು ಆರ್ಡರ್ ಮಾಡಿದೆ. ಸೊ ಆರ್ಡರ್ ಮಾಡಿ ಒನ್ ವೀಕ್ ಬೇಕಾಯಿತು ನನ್ನ ಕೈಗೆ ತಲುಪೋಕ್ಕೆ. ಚೆನ್ನಾಗಿ ಮಾಡಿದ್ದಾರೆ packing. Okay, yes, okay. So thank you for purchase, how to use our products for scan tutorial ಅಂತ ಕೊಟ್ಟಿದ್ದಾರೆ. ಸೊ ಈ ಪ್ರಾಡಕ್ಟ್ ನಿಮ್ಗೆ ಇಷ್ಟ ಆದರೆ ನೀವು ಫೈವ್ ಸ್ಟಾರ್ ರೇಟಿಂಗ್ ಕೂಡ ಕೊಡ್ಬೋದು. ನೋಡೋಣ ಫಸ್ಟ್ ನನಗೆ ಈ ಪ್ರಾಡಕ್ಟ್ ಇಷ್ಟ ಆಗುತ್ತೋ ಇಲ್ವೋ ಅಂತ. ಈ ಥರದ್ದೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಈ ಬಾಕ್ಸಲ್ಲಿ ಹುಕ್ಸ್ಗಳಿದೆ. ಸೊ ಎರಡೆರಡು ಹಾಕಿದ್ದಾರೆ ಪರ್ಚೇಸ್ ಮಾಡಿದ್ದಕ್ಕೆ, ಫೈವ್ ಸ್ಟಾರ್ ರೇಟಿಂಗ್ ಕೊಡಿ ಅಂತ. ಓಕೆ, ಲೂಸಾಗಿ ಬಿದ್ದೋಗಿದೆ. ಓಕೆ, ನೋಡಿ ಹೆಂಗಿದೆ, ಜಸ್ಟ್ ಪ್ರೆಸ್ ಮಾಡೋದು. ಓಕೆ, ಇದನ್ನು ಯಾವ ಥರ ಯೂಸ್ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಫಸ್ಟು ಈ ಒಂದು ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಡಕ್ಟ್ನ ನಾನು ಆರ್ಡರ್ ಮಾಡಿ ತೊಗೊಂಡಿದ್ದು ಮೀಶೋದಲ್ಲಿ. ಸೊ ಮೀಶೋದಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಗಳು ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಯಾವ್ದು ಯೂಸ್ ಆಗುತ್ತೆ ಅನ್ನೋದನ್ನು ನೋಡಿ ನೀವು ಪರ್ಚೇಸ್ ಮಾಡಬೇಕಾಗತ್ತೆ. ಈ ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡಿದ್ದು ಫಸ್ಟ್ ಟೈಮ್. ಏನಕ್ಕೆ ಅಂತಂದರೆ ಓಕೆ, ಏನಕ್ಕೆ ನಾನು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದೆ ಅಂತಂದರೆ, ಕೆಲವೊಂದು ಟೈಮ್ ಏನಾಗುತ್ತೆ ನಮಗೆ, ಕೆಲವೊಂದು ಡ್ರೆಸ್ಗಳು ಲೂಸ್ ಇರುತ್ತೆ, ಇನ್ನು ಕೆಲವೊಂದು ಡ್ರೆಸ್ಗಳಲ್ಲಿ ಹುಕ್ಸ್ಗಳು ಬಿಚ್ಚೋಗ್ಬಿಡುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ಲು ಶರ್ಟ್ಗಳಿಗೆ ಏನಾಗುತ್ತೆ ಅಂದರೆ ಹುಕ್ಸ್ಗಳು ಹಾಕಬೇಕಾಗತ್ತೆ ಕೆಲವೊಂದು ಟೈಮ್ ಇಂತಲ್ಲಿ ಗುಂಡಿಗಳಿರುತ್ತೆ ಬಟನ್ಸು. ಸಮ್ಟೈಮ್ಸ್ ಏನಾಗುತ್ತೆ, ಕೆಲವೊಂದು ಡ್ರೆಸ್ಗಳಿಗೆ ಅಥವಾ ಟ ಕೆಲವೊಂದು ಶರ್ಟ್ಗಳಿಗೆ ಬಟನ್ಸೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ಬೇಕಾಗುತ್ತೆ. ಅದು ಏನಾದರೂ ಇನ್ ಕೇಸ್ ಕಿತ್ತು ಹೋಗೋದು ಅಥವಾ ಏನೋ ಒಂದು ಬ್ರೇಕ್ ಆಗೋದು ಆದರೆ ಸೊ ಆ ಡ್ರೆಸ್ಸೇ ವೇಸ್ಟ್ ಆಗೋಗುತ್ತೆ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ಈ ಥರದ ಒಂದು ಪ್ರಾಡಕ್ಟ್ನ ನಾವು ಬಳಸೋದ್ರಿಂದ ಆ ಒಂದು ಡ್ರೆಸ್ಗಳು ಹಾಳಾಗೋದಿಲ್ಲ. ಹಾಗೆಯೇ ಮತ್ತು ಇನ್ನೊಂದು ಏನಾಗುತ್ತೆ ಅಂತಂದರೆ ಡ್ರೆಸ್ಸು ನಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಾಡಕ್ಟ್ನ ನಾನು ಆನ್ಲೈನಲ್ಲಿ ಬೈ ಮಾಡಿದೆ ಮೀಶೋದಲ್ಲಿ. ಈ ಪ್ರಾಡಕ್ಟ್ ತುಂಬ ದಿನದಿಂದ ನಾನು ತೊಗೊಬೇಕು ಅಂತಿದ್ದೆ. ಯಾಕೆ ಅಂತಂದರೆ ತುಂಬ ಅವಶ್ಯಕತೆ ಇತ್ತು, ಪ್ರತಿಯೊಬ್ಬರ ಮನೆಗೂ ಇದು ಯೂಸ್ ಆಗತ್ತೆ. ಸೊ ಹಾಗಾಗಿ ಮತ್ತು ಇದರ ಪ್ರೈಸ್ ಬಂದ್ಬಿಟ್ಟು ತುಂಬ ಹೈ ಪ್ರೈಸ್ ಇಲ್ಲ, ತುಂಬ ಲೋ ಇದೆ. ಅಂದರೆ ತುಂಬ ಲೋ ಅಂದರೆ ತುಂಬ ಲೋ ಅಲ್ಲ, ಈ ಒಂದು ಪ್ರಾಡಕ್ಟಿಗೆ ಅದು ವರ್ತ್ ಅಂತ ನನಗನ್ನಿಸ್ತು ಆ ಒಂದು ಪ್ರೈಸು. ಸೊ ಪ್ರೈಸ್ ಬಗ್ಗೆ ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಒಂದು ಪ್ರಾಡಕ್ಟ್ನ ಹೇಗೆ ಯೂಸ್ ಮಾಡೋದು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಹಾಗೆ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಕೋಟಿಂಗ್, ಸ್ಟೀಲ್ ಕೋಟಿಂಗ್. ಇದು ಫಸ್ಟು ಸ್ಟೀಲ್ ಆಗಿದೆ ಇದು ಕಂಪ್ಲೀಟಾಗಿ. ಮೇಲ್ಗಡೆ ಕೋಟಿಂಗ್ ಬಂದ್ಬಿಟ್ಟು ನಿಮಗೆ ಇಲ್ಲಿ ಪ್ಲಾಸ್ಟಿಕ್ ಹಾಕಿದ್ದಾರೆ. ಇದು ತುಂಬ ಸ್ಮೂತಾಗಿದೆ. ಪ್ಲಾಸ್ಟಿಕ್ ಅಂದ ತಕ್ಷಣ ಹಿಡ್ಕೊಂಡಾಗ ಹಾರ್ಡ್ ಆಗೋದಾಗಲಿ ಕೈ ನೋವು ಬರೋದಾಗಲಿ ಆ ಥರ ಆಗೋದಿಲ್ಲ. ಏನು ಅಂತಂದರೆ ಸ್ಮೂತಾಗಿದೆ. ಯಾಕಂದರೆ ನಾವು ಇಲ್ಲಿ ಪ್ರೆಸ್ ಮಾಡಬೇಕಾದ್ರೆ ನಮ್ಮ ಕೈಗಳು ನೋವು ಬರಬಾರ್ದು ಅಂತ ಸ್ಮೂತಾಗಿ ಇಟ್ಟಿದ್ದಾರೆ. ಓಕೆನಾ? ಸೊ ಇಲ್ಲಿ ಬಂದ್ಬಿಟ್ಟು ಕಂಪ್ಲೀಟಾಗಿ ಸ್ಟೈನ್ಲೆಸ್ ಸ್ಟೀಲ್ ಇದೆ. ಸೊ ಪ್ರಾಡಕ್ಟ್ ತುಂಬ ಗಟ್ಟಿಯಾಗಿದೆ, ಸ್ಟ್ರಾಂಗ್ ಆಗಿದೆ, ಸ್ಟಿಫ್ ಆಗಿದೆ. ಈ ಥರದ ಒಂದು ಬಾಕ್ಸಲ್ಲಿ ನಿಮಗೆ ಟೂ ಟೈಪ್ಸ್ ಬಟನ್ಸ್ ಬಂದಿರುತ್ತೆ. ಅಂದರೆ ಒಂದು ಲಾಕ್ ಬಟನ್ ಇರುತ್ತೆ, ಇನ್ನೊಂದು ಏನು ಅಂತಂದರೆ ಓಪನ್ ಬಟನ್ ಥರ ಇರುತ್ತೆ. ಸೊ ಅವೆರಡನ್ನು ಪ್ರೆಸ್ ಮಾಡಿದಾಗ ಕಂಪ್ಲೀಟಾಗಿ ಲಾಕ್ ಆಗುತ್ತೆ, ಹಾಗೆ ಓಪನ್ನ ಮಾಡ್ಕೊಬೋದು. ಸೊ ಪ್ರಾಡಕ್ಟ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ಬೈ ಮಾಡಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ನಿಮಗೆ ಇವಾಗ ತೋರಿಸ್ತೀನಿ. ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಸೊ ನಮ್ಮ ಮಮ್ಮಿ ಚೂಡಿ ತೊಗೊಂಡಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಡೀಪ್ ಇರೋದ್ರಿಂದ ಇಲ್ಲಿ ಬಟನ್ಸ್ ಹಾಕೋಣ. ಇವಾಗ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈ ಥರ ಫಿಕ್ಸ್ ಮಾಡ್ಕೊಬೇಕಾಗತ್ತೆ ಒನ್ ಸೈಡು. ಓಕೆ, ಸೊ ಇನ್ನೊಂದು ಸೈಡು ನೋಡಿ, ಈ ಥರ ಮುಳ್ಳು ಮುಳ್ಳು ಥರ ಇರುತ್ತೆ. ಇದನ್ನು ಈ ಕಡೆ ಫಿಕ್ಸ್ ಮಾಡ್ಕೊಬೇಕು. ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಇದನ್ನು ನಾವಿವಾಗ ಪ್ರೆಸ್ ಮಾಡೋಣ, ತೋರಿಸ್ತೀನಿ. ಫಸ್ಟು ಡ್ರೆಸ್ನ ಒಂದು ಕಡೆ ಮಾರ್ಕ್ ಮಾಡ್ಕೊಳ್ಳಿ ಯಾವ ಥರ ಅಂತ. ನೋಡಿ, ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಈ ಪೊಸಿಷನಲ್ಲಿ, ಕಾಣಿಸ್ತದಲ್ಲ?
ಎಸ್, ಸೇಮ್ ಮೆಥಡ್ ಯೂಸ್ ಮಾಡಿ ಪಕ್ಕದಲ್ಲೂ ಕೂಡ ಇದೇ ಥರನೇ ಹಾಕಿ ಪ್ರೆಸ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಹುಕ್ಸು ರೆಡಿ ಆಗುತ್ತೆ. ಸೊ ತುಂಬ ಈಸಿ ಮೆಥಡಲ್ಲಿ ಈ ಒಂದು ಪ್ರಾಡಕ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮ ಪ್ರೀತಿ, ವಿಶ್ವಾಸ ಹಾಗೆ ಸಪೋರ್ಟ್ ನನಗೆ ಹಾಗೆ ನಾನು ಮಾಡುವಂತಹ ವೀಡಿಯೋಸ್ಗಳಿಗೆ ಸದಾಕಾಲ ಇರಲಿ. ಇಷ್ಟೋ ತನಕ ಪೇಷನ್ಸಿಂದ ಈ ಒಂದು ವೀಡಿಯೋ ನೋಡಿದ್ದಕ್ಕಾಗಿ thank you so much and love you all.